ಸರ್ ನಮಸ್ತೆ, ನನ್ನ ಹೆಸರು ಎಸ್ ಗೋಪಾಲಕೃಷ್ಣ ಅಂತ. ಅರಾಭಿಕೊತ್ತನೂರು ಗ್ರಾಮ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಾನು ಐದು ವರ್ಷಗಳಿಂದ ಅಧಿಕಾರದಲ್ಲಿದ್ದೇನೆ. ಈ ಪಂಚಾಯತಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರು ನನ್ನನ್ನು ಈ ಪದವಿಗೆ ಆಯ್ಕೆ ಮಾಡಿ ಈ ಜವಾಬ್ದಾರಿಯನ್ನು ಕೊಟ್ಟರು. ಅವರೆಲ್ಲರಿಗೂ ವಂದಿಸ್ತಾ, ನಮ್ಮ ವ್ಯಾಪ್ತಿಗೆ ಬರುವಂಥ ಹದಿಮೂರು ಹಳ್ಳಿಗಳನ್ನ ಅಭಿವೃದ್ಧಿಪಡಿಸ್ತಾ, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಾ, ಉಳಿಕೆ ಹಣದಲ್ಲಿ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡೋದಾಗಲಿ, ಕಾಂಪೌಂಡ್ ನಿರ್ಮಾಣ ಮಾಡೋದಾಗಲಿ, ಸಭಾಂಗಣ ಮಾಡಲೇಬೇಕು ಅಂತ ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚೆ ಚರ್ಚೆ ಮಾಡಿ, ಯಾವುದೇ ಹಣ ಪೋಲ್ ಮಾಡದಂಗೆ ಶೇಖರಣೆ ಮಾಡಿ, ಆ ಹಣದಲ್ಲಿ ಇವತ್ತು ಒಂದು ಸಭಾಂಗಣವನ್ನು ಕಟ್ಟಿ ನಾಳೆ ಅಂದರೆ ಇಪ್ಪತ್ತೇಳು ಸೋಮವಾರ ಉದ್ಘಾಟನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಡಳಿತ ಸಿ ಇ ಒ ಸಾಹೇಬರು, ತಾಲೂಕು ಆಡಳಿತಾಧಿಕಾರಿಗಳಾದಂಥ ಇ ಒ ಸಾಹೇಬರು ಮತ್ತು ರಾಜಕೀಯ ಧುರೀಣರಾದಂಥ ಈ ಕ್ಷೇತ್ರದ ಎಮ್ ಎಲ್ ಎ ಅವರು ಹಾಗೂ ಈ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಮಲ್ಲೇಶ್ ಬಾಬು ಅವರು, ಎಮ್ ಎಲ್ ಸಿಗಳಾದಂಥ ಗೋವಿಂದರಾಜ್ ಅವರು, ಎಮ್ ಎಲ್ ಅನಿಲ್ ಕುಮಾರ್ ಅವರು, ಮುಖ್ಯಮಂತ್ರಿಗಳ ರಾಜಕೀಯ ಮುಖ್ಯ ಕಾರ್ಯದರ್ಶಿಗಳಾದಂಥ ಹಾಗೂ ಎಮ್ ಎಲ್ ಸಿಗಳಾದಂಥ ನಸೀರ್ ಅಹ್ಮದ್ ಅವರನ್ನ ಆಹ್ವಾನ ಮಾಡಿದಾಗ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ಅದಕ್ಕಿಂತ ಮಿಗಿಲಾಗಿ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವ್ರನ್ನ ಕರೆದಾಗ ಅತಿ ಪ್ರೀತಿಯಿಂದ ನಮ್ಮನ್ನು ಸ್ವಾಗತಿಸಿ ಇಂಥ ಕಾರ್ಯಕ್ರಮಗಳು ನಡೀಬೇಕು, ಸಾರ್ವಜನಿಕ ವಲಯಗಳಲ್ಲಿ ಪಂಚಾಯತ್ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮಗಳಾಗಬೇಕು, ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಂತ ನಮ್ಮ ಕಾರ್ಯವೈಖರಿಯನ್ನು ಒಪ್ಪಿ ನಾಳೆ ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ನಾಳೆ ಬರೋರಿದ್ದಾರೆ. ಹಾಗಾಗಿ ತಾವೆಲ್ಲ ಸಾರ್ವಜನಿಕ ಬಂಧುಗಳು, ಈ ವ್ಯಾಪ್ತಿಯ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ತಾ, ನನ್ನ ಸಮಯ ಇವತ್ತು ಇಪ್ಪತ್ತಾರು ದಿನಾಂಕ ಇಪ್ಪತ್ತಾರು ಭಾನುವಾರ ಗೋಧೂಳಿ ಲಗ್ನದಲ್ಲಿ ಆರು ಹತ್ತೊಂಬತ್ತಕ್ಕೆ ವಿಘ್ನೇಶ್ವರನ ಒಂದು ಮಂಟಪ ಮಾಡಿ ವಿಘ್ನೇಶ್ವರನ ಸ್ಥಾಪನೆ ಮಾಡೋಕ್ಕೆ ಮಾಡಿದ್ದೀವಿ.
ಸಮಯ
ಅದು ಹೋಮಕುಂಡ ಆರು ಹತ್ತೊಂಬತ್ತಕ್ಕೆ ಪ್ರಾರಂಭ ಆಗುತ್ತೆ, ಒಂಬತ್ತು ಗಂಟೆಗಳಿಗೆ ಮುಕ್ತಾಯವಾಗುತ್ತೆ. ಅದೇ ರೀತಿ ಪ್ರಾಣ ಪ್ರತಿಷ್ಠೆ ಅನ್ನು ನಾಳೆ ಅಂದರೆ ಇಪ್ಪತ್ತೇಳು ಸೋಮವಾರ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರಾರಂಭ ಆಗಿ ಒಂಬತ್ತು ಗಂಟೆಗಳವರೆಗೂ ಹೋಮ, ವಾಸ್ತು ಹೋಮ ಶಾಸ್ತ್ರೋಕ್ತವಾಗೆಲ್ಲ ನಡೆದು ನಡೆಯುತ್ತೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ನಮಗೆ ಈ ಪಂಚಾಯತಿಗೆ ಆಶೀರ್ವಾದ ಮಾಡಬೇಕು ಅಂತ.
ಸಭಾಂಗಣ ಉದ್ಘಾಟನೆ.
ಸಭಾಂಗಣ ಉದ್ಘಾಟನೆ ಮಾನ್ಯ ಉಸ್ತುವಾರಿ ಮಂತ್ರಿಗಳಾದ ಸುರೇಶ್ ಅಣ್ಣವರು ಬಂದು ಹತ್ತು ಗಂಟೆಗೆ ಸಮಯ ನಿಗದಿಪಡಿಸಿರ್ತಾರೆ. ಅದರಂತೆ ನಾವು ಕೂಡ ಸುತ್ತೋಲೆಯನ್ನು ಹೊರಡಿಸಿರ್ತೀವಿ. ಸುತ್ತೋಲೆ ಈಗಾಗಲೇ ಎಲ್ಲ ಸಾರ್ವಜನಿಕ ವಲಯಕ್ಕೂ ತಲುಪಿಸಿರ್ತೀವಿ. ಅದರಂತೆ ತಾವು ಕೂಡ ಆ ಸಮಯಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ನಾನು ವಂದನೆಗಳೊಂದಿಗೆ ನಿಮ್ಮೆಲ್ಲರನ್ನೂ ಆಹ್ವಾನಿಸ್ತಾ ಇದ್ದೀನಿ. ದಯವಿಟ್ಟು ಬಂದು ಈ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಮೆಚ್ಚುಗೆ ಪಡಿಸಬೇಕು ಅಂತ ಕೇಳ್ಕೊಳ್ತೇನೆ.